ಮೇಲೆ ಕರುಣೆ ತೋರಲಾರಯ್ಯ. ಬಡವನ ಕುಳಿನ ಕೂಗಾಟ ಹಬ್ಬರದಿಂದ ಸಾಗಿ ಸಂಕಟ ತಾಳಲಾರದೆ ದಿನ ದಿನಕ್ಕೂ ಬಿದ್ದು ಒದ್ದಾಡುತ್ತದೆ ಶ್ರೀಮಂತರ ಜಾಲದಲ್ಲಿ. ಈ ಪ್ರಜಾ ಸರಕಾರದಲ್ಲಿ ಲಂಚ ಕೊಟ್ಟು ನೌಕರಿ ಪಡೆಯದಾಗದೆ ಎಷ್ಟೋ ಪದವಿದರು ಎತ್ತವರಿಗೆ ಭಾರವಾಗಿ ತಮ್ಮ ಜೀವನ ಕಳೆಯುತ್ತಿದ್ದಾರೆ. ನಾನು ಪದವೀಧರನಾಗಲು ಹೋಗಿ ಬಡತನದ ಚಕ್ರಕ್ಕೆ ಸಿಲುಕಿಸಿ ಶಿಕ್ಷಣಕ್ಕೆ ಶರಣೊಡೆದೆ. ಹೇ ದೇವಾ ಕರುಣಾಮಹಿ, ಏನಪ್ಪ ನಿನ್ನ ಲೀಲೆ, ನಿನ್ನ ನರಿತವರಿಲ್ಲ ಈ ಜಗದಲ್ಲಿ. ಹೇ ದೇವಾ, ಸುಡುವ ಬೆಂಕಿ ಬ್ರಹ್ಮಾಂಡವನ್ನು ನನ್ನೆದೆಯಲ್ಲಿಟ್ಟುಕೊಂಡು ಬದುಕಿದಂತಾಯಿತು ನನ್ನ ಬಾಳು. ಅಂದಾಗ ಈಗ ಬೆಳೆದು ನಿಂತಿರುವ ನನ್ನ ತಮ್ಮ ಅರ್ಜುನನಿಗೆ ನನ್ನ ಅಕ್ಕನ ಮಗಳ ಗಂಗಮ್ಮಳನ್ನು ಕೊಟ್ಟು ಮದುವೆ ಮಾಡಬೇಕು. ಇನ್ನು ನನ್ನ ಕಿರಿಯ ತಮ್ಮ ಶಂಕರನಿಗೂ ಎಲ್ಲಾದರೂ ಬಡವರ ಮನೆ ಹೆಣ್ಣು ತೆಗೆದು ಇಬ್ಬರ ಮದುವೆ ಮಾಡಬೇಕು.
ಬಾಬಾ, ಯಾರ್ದೋ ಮದ್ವೆ ವಿಚಾರ ಮಾತಾಡ್ತಿರುವ ಹಾಗಿದೆಯಲ್ಲ.
ಇನ್ಯಾರದಮ್ಮ ಮದುವೆ ವಿಚಾರ? ನನ್ನ ಮನೆಯ ನಂದ ದೀಪ ಬೆಳಗಲು ಬಂದಿರುವ ನಿನ್ನದಮ್ಮ.
ಬಾಬಾ, ತಂದೆ ತಾಯಿ ಇಲ್ಲದೆ ತಬ್ಬಲಿಯಾದ ನನ್ನನ್ನ ತಾಯಿಯಾಗಿ ನೋಡ್ಕೊಂಡು ಈಗ ಈ ಮನೆ ಸೊಸೆಯನ್ನಾಗೆ ಮಾಡ್ಕೊಳ್ತಾ ಇದ್ರ ಅಂದ್ಮೇಲೆ ಬಾಬಾ, ನನ್ನ ಪಾಲಿನ ದೇವರು ಅಂದ್ರೆ ನೀವೇ ಬಾಬಾ, ನೀವೇ.
ಎದ್ದೇಳಮ್ಮ, ಚಿರಂಜೀವಿಯಾಗಿ ಬಾಳು ಗಂಗಮ್ಮ. ಹುಟ್ಟಿದ ಮನುಷ್ಯ ಕೆಟ್ಟದನ್ನು ಮಾಡುವಂತ ಯಾವ ಧರ್ಮದಲ್ಲಿ ಯಾವ ಜಾತಿಯಲ್ಲಿ ಉಲ್ಲೇಖನೆ ಮಾಡಿಲ್ಲವಮ್ಮ ಆ ದೇವರು. ಹಂತದರೊಳಗೆ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನುವಾಗೆ ನ್ಯಾಯ ನೀತಿ ಧರ್ಮವನ್ನು ಎತ್ತಿ ಹಿಡಿಯುವ ನಮ್ಮಂತವರಾದರೂ ಧರ್ಮವನ್ನು ಎತ್ತಿ ಹಿಡಿಯಬೇಕಮ್ಮ, ಎತ್ತಿ ಹಿಡಿಯಬೇಕು.
ಆವಾಗ ಭಾರವಾದ ಪಾಪಕ್ಕೆ ಗೌರವಾದ ಶಿಕ್ಷೆ ಆ ದೇವರು ಕೊಟ್ಟೆ ಕೊಡ್ತಾನೆ ಬಾಬಾ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇ.
ನಿಜವಮ್ಮ ನಿನ್ನ ಮಾತು. ಸಿಡಿಲಿಗೆ ಎದುರೇ ಗುಡಿಗೆ ನುಗ್ಗಿದರೆ ಕೊಲ್ಲು ತಲೆ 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 ಮೇಲೆ ಜಾರಿ ಬಿದ್ದಂತೆ ಬಾರದು ಬಪ್ಪದು ಬಪ್ಪದು ತಪ್ಪಿತೆ ಅನ್ನುವ ಹಾಗೆ ಹಿರಿಯರ ವಾಣಿಯಂತೆ ಬಂದುದನ್ನು ಅನುಭವಿಸಬೇಕಮ್ಮ. ಆ ಗಂಗಾ, ನಿನಗೆ ಅರ್ಜುನಮ ಒಪ್ಪಿಗೆ ತಾನೆ?
ಭಾವ, ಹೂವಿನ ಜೊತೆ ನಾರ್ಗು ಸ್ವರ್ಗ ಸೇರಿತು ಅನ್ನೋ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲಾಗಿರುವ ನನ್ನ ಅರ್ಜುನ್ ಮಾವನ ಕೈ ಹಿಡಿಬೇಕು ಅಂದ್ರೆ ನಾನು ಪುಣ್ಯ ಮಾಡಿರ್ಬೇಕಲ್ವೇ ಭಾವ?
ಒಳ್ಳೆಯ ಗಂಡನಾದರೂ ಒಡವೆನೇ ಬೇಡ, ತುಸುರಾಗಿ ಇಟ್ಟಾದರೂ ಅನ್ನನೇ ಬೇಡ ಅನ್ನುವ ಒಳ್ಳೆಯ ಗುಣವಮ್ಮ ನಿನ್ನದು. ಗಂಗಮ್ಮ, ನಾರಿ ಇಲ್ಲದ ಮನೆ ಇಲ್ಲ, ಕೇರಿ ಇಲ್ಲದ ಊರು ಇಲ್ಲ ಅನ್ನುತ್ತಿದ್ದ ನಮ್ಮ ಮನೆಗೆ ಬಂದ ಬಂಗಾರದ ಕಳಸವಮ್ಮ ನೀನು.
ಭಾವ, ಗಂಜಿ ಕುಡಿದ್ರು ಗಂಡನ ಮನೆಯಲ್ಲಿ ಅನ್ನುವ ಹಾಗೆ ಪತಿಯ ಧರ್ಮವನ್ನ ಪರಿಪಾಲಿಸುವುದು ಸತಿಯಾದ ನನ್ನ ಧರ್ಮ ಅಲ್ವೇನು ಭಾವ?
ನೋಡಮ್ಮ, ಶಾನುಭೋಹರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರ ಮನೆತನದ ಹೆಣ್ಣಿನ ಗುಣ ನಡತೆಯಲ್ಲಿ ನೋಡು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಮೊಹ ಮಾವಿನ ಮರದಿಂದ ಮಾವಿನ ಮರವೇ ಹುಟ್ಟುತ್ತದೆ ವಿನಃ ಬೇವಿನ ಮರವಲ್ಲ ಅಂತ ತೋರಿಸಿ ಕೊಟ್ಟು ಬಿಟ್ಟಿಯಮ್ಮ ನೀನು.
ಆ ಭಾವ, ಶಂಕರ್ ಮಾವ ಬಂದ್ರಂತ ಕಾಣಿಸುತ್ತೆ.
ಅಣ್ಣ, ಏನೋ ವಿಚಾರ ಮಾತನಾಡುವಂತೆ ಕಾಣುತ್ತದೆ, ಏನದು?
ಏನಿಲ್ಲಪ್ಪ ಶಂಕರ್, ನಿಮ್ಮ ಮದುವೆ ವಿಚಾರವನ್ನೇ ಮಾತನಾಡ್ತಿದ್ದೇವೆ. ನಿನಗೆ ಒಂದು ಬಡವರ ಮನೆ ಹೆಣ್ಣು ತೆಗೆದು ತೆಗೆಯಬೇಕೆಂದುಕೊಂಡಿದ್ದೆವು. ಇದಕ್ಕೆ ನಿನ್ನ ಒಪ್ಪಿಗೆ ಏನು?
ಅಣ್ಣ, ಬಡವರು ಬಡವರೆಂದು ಏಕೆ ಬೆಚ್ಚಿ ಬೀಳುವಂತೆ ಮಾತನಾಡಿ ಚುಚ್ಚು ಚುಚ್ಚು ಕೊಲ್ಲುತ್ತೀರಿ? ಏಕೆ ಶ್ರೀಮಂತ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರದೆಂದು ನಿಯಮವಿದೆಯಾ, ಇಲ್ಲ ಕಾನೂನುವಿದೆಯಾ?
ಶಂಕರ, ಶ್ರೀಮಂತರು ಆನೆ ಕಟ್ಟುವುದು, ಬಡವರು ತಾಳಿ ಕಟ್ಟುವುದು ಎರಡು ಸವನಪ್ಪ. ಹೀಗಿರುವಾಗ ಆಕಾಶಕ್ಕೆ ಏಣಿ ಹಾಕುವುದು, ಬೆಂಕಿಗೆ ಮುತ್ತು ಕೊಡುವುದು ನಮ್ಮಿಂದ ಸಾಧ್ಯವೇನು ಶಂಕರ? ಅದಕ್ಕೆ ದೊಡ್ಡವರು ಹೇಳಿದ್ದಾರೆ, ಆಸೆಗಿದ್ದಷ್ಟು ಕಾಲು ಚಾಚು ಅಂತ.
ಅಣ್ಣ, ಈ ನಿಮ್ಮ ಮಾತು ಕೇಳಿ ನಾನು ಮೂರ್ಖನಾಗಲಾರೆ. ನನ್ನ ಮದುವೆ ವಿಚಾರದಲ್ಲಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಈ ಊರಿನ ಜಮೀನ್ದಾರ್ ಜಯರಾಜನ ತಂಗಿ ಶೀಲಾ ಇರೋಳಲ್ಲ, ಅವಳು ನಾನು ಕಾಲೇಜಿನಲ್ಲೇ ಪ್ರೀತಿ ಮಾಡುತ್ತಿದ್ದೆವು. ಈಗ ಮದುವೆ ಕೂಡ ಆಗಬೇಕೆಂದು ನಿರ್ಧಾರ ಮಾಡಿದ್ದೇವೆ.
ಶಂಕರ, ಎಳೆತನದ ಗುಣವನ್ನು ಬಡತನದಲ್ಲಿಯೇ ನೋಡಬೇಕು ವಿನ ಶ್ರೀಮಂತಿಕೆಯಿಂದಲ್ಲಪ್ಪ. ತಾಮ್ರದ ದುಡ್ಡಿಗೆ ಆಸೆ ಪಟ್ಟರೆ ತಂದೆ ಮಕ್ಕಳನ್ನು ಬೇರೆ ಮಾಡುತ್ತೆ ಎಂಬುದನ್ನು ಮಾತ್ರ ಮರೆಯಬೇಡ.
ಅಣ್ಣ, ಏನಾಗಿದೆ ಅಣ್ಣ? ಯಾಕೆ ಈ ರೋಷವೇಷದ ಮಾತುಗಳು? ಗಂಗಾ, ನೀನಾದರೇಳು ಏನಾಗಿದೆ ಅಂತ.
ಮಾವ, ಅದು
ಏನು ಇಲ್ಲ ಅರ್ಜುನ, ನಿಮ್ಮಿಬ್ಬರ ಮದುವೆ ಮಾಡಬೇಕೆಂದುಕೊಂಡಿದ್ದೆವು. ಅದಕ್ಕೆ ತಾಯಿ ಇಲ್ಲದ ನನ್ನ ತಂಗಿಯ ಮಗಳಾದ ಗಂಗಮ್ಮಳನ್ನು ನಿನಗೆ ತೆಗೆದುಕೊಳ್ಳಬೇಕೆಂದುಕೊಂಡಿದ್ದೆನು. ಇದಕ್ಕೆ ನಿನ್ನ ಒಪ್ಪಿಗೆ ಏನು?
ಇದೇನಣ್ಣ ನಿನ್ನ ಮಾತು? ತಾಯಿಲ್ಲದ ತಬ್ಬಲಿಗಳನ್ನು ಸಾಕಿ ಸಲುವಿದ ನಿನ್ನ ಮುಂದೆ ಮಾತನಾಡುವಷ್ಟು ದೊಡ್ಡವನೇ ನನ್ನ ಆಯಿ ನಿನ್ನ ತಮ್ಮ. ಅಣ್ಣ, ಹತ್ತವ ಕೊಟ್ಟ ಅಮೃತಕ್ಕಿಂತ ಎತ್ತವ ಕೊಟ್ಟು ಅಂಬ್ಲಿ ಲೇಸು ಅನ್ನೋ ನನ್ನ ಆಯಿ ನಿನ್ನ ತಮ್ಮ. ಅಂದಾಗ ನೀನು ಯಾರನ್ನು ತೋರಿಸಿ ತಾಳಿ ಕಟ್ಟಂತೀಯೋ ಕಣ್ಣು ಮುಚ್ಚಿ ತಾಳಿ ಕಟ್ಟುವೆ ನನ್ನ, ಅದರ ಬಗ್ಗೆ ಸಂದೇಹ ಬೇಡ.
ಸಾರ್ಥಕವಾಯಿತಪ್ಪ ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ. ಅರ್ಜುನ, ತುಂಬಿದ ಕೊಡ ತುಳುಕುವುದಿಲ್ಲಂತ ತೋರಿಸಿಕೊಟ್ಟು ಬಿಟ್ಟಿ ಈ ಸಮಾಜದಲ್ಲಿರುವಂತ ನನ್ನಂತ ಹಿರಿಯ ಅಣ್ಣಂದರಿಗೆ. ನೋಡು ನೋಡು, ನಿಮ್ಮ ಅಣ್ಣನಾದರೂ ನೋಡಿ ಕಲಿತಗೋ, ಆವಾಗಲೇ ಆವಾಗಲೇ ಅದರ ಬುದ್ಧಿ ಬರುತ್ತದೆ ಈ ನಿನ್ನ ಜನ್ಮಕ್ಕೆ.
ಹೋಗ್ಲಿ ಬಿಡಿ ಭಾವ, ಶಂಕರ್ ಮಾವ ಮಾತಾಡ್ಬೇಕು ಅಂತ ಮಾತಾಡ್ದವನಲ್ಲ, ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದ್ರೇನು ಪರಪುರುಷನ ಸತಿ ಆಗ್ಲೇಬೇಕು ಅಂತ. ಅಂದಾಗ ಶಂಕರ್ ಮಾವ ಪ್ರೀತಿ ಮಾಡಿದ್ರಲ್ಲಿ ತಪ್ಪೇನಿದೆ ಹೇಳಿ?
ಗಂಗಮ್ಮ, ಬಡವನ ಅತಿ ಆಸೆ ಗತಿಗೆಡಿಸಿದಂತೆ ಅಷ್ಟೇ ಏಕಮ್ಮ, ಮನೆಗೆ ಬರುವ ಹೆಣ್ಣಿನ ಗುಣವು ಪುರುಷನ ಪುಣ್ಯ ನಾರಿಯ ಭಾಗ್ಯದಲ್ಲಿರ್ತಂತೆ. ಅದಕ್ಕೆ ಮನೆಗೆ ಬರುವ ಹೆಣ್ಣು ನಾರಿ ಆಗಬೇಕು ವಿನಾ ಮಾರಿ ಆಗಬಾರದಮ್ಮ.
ಹೋಗಲಿ ಬಿಡು ಅಣ್ಣ, ಶಂಕರು ಎಷ್ಟು ಯಾದರೂ ನಮ್ಮಿಬ್ಬರ ಮುದ್ದಿನ ತಮ್ಮ. ಅವನು ಎಂಥ ಹುಡುಗಿಯನ್ನು ಪ್ರೀತಿಸಿದ್ದಾನೆ, ಅವಳನ್ನೇ ತಂದು ಮದುವೆ ಮಾಡಿದರಾಯ್ತು. ಅಣ್ಣ, ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಎನ್ನೋದು ಎಲ್ಲ ಪ್ಯಾಷನ್ ಆಗಿಬಿಟ್ಟಿದೆ ಅಣ್ಣ. ಆ ಶಂಕರ್, ಅಣ್ಣ ಹೊಡೆದಕ್ಕೆ ಚಿಂತಿಸಬೇಡಪ್ಪ. ಹೇಳು ಶಂಕರ, ನೀನು ಎಂಥ ಹುಡುಗಿಯನ್ನ ಪ್ರೀತಿಸಿದೀಯಾ ಅಂತ
ಹೇಳಪ್ಪ ಹೇಳು, ನಿಮ್ಮಣ್ಣ ಕೇಳ್ತಾ ಇದ್ದೇನೆ ತಾನೇ, ಹೇಳು.
ಅಣ್ಣ, ಅದು ಅದು
ಹೇಗೆ ಹೇಳುತ್ತಾನೆ ಅರ್ಜುನ? ಇವನು ಪ್ರೀತಿಸಿರೋ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ನಮ್ಮೂರು ಸಾವಕಾರ್ ಜಮೀನ್ದಾರ್ ಜೈರಾಜನ ತಂಗಿ ಶೀಲಳಂತೆ.
ಶಂಕರ!
ಈ ನಿನ್ನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿದ್ದೆನೆಂಬ ಭ್ರಮಗೋ? ನೋಡು ಶಂಕರ, ಅಂತ ಕೆಟ್ಟ ವಿಷ ಸರ್ಪದ ಜೊತೆ ಸಂಬಂಧ ಬೆಳೆಸುತ್ತೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಶಂಕರ, ಸಾಧ್ಯವಿಲ್ಲ. ಬೇಕಾದರೆ ನನ್ನ ಪ್ರಾಣವನ್ನಾದರೂ ಕೇಳು, ಕೊಟ್ಟು ಬಿಡುತ್ತೇನೆ. ಇಲ್ಲ ಶ್ರೀಮಂತರ ಮನೆಯಲ್ಲೇ ಮದುವೆಯಾಗಬೇಕೆಂದು ನಿನ್ನ ಆಸೆ ಇದ್ದರೆ ಅಂತ ಶ್ರೀಮಂತರು ಯಾರಿದ್ದಾರೆ ಹೇಳು? ನನ್ನ ಸರ್ವಾಸ್ತಿಯನ್ನಾದರೂ ಮಾರಿ ಈ ಊರಿನಲ್ಲಿ ಯಾರು ಮಾಡಿದ ರೀತಿಯಲ್ಲಿ ನಿನ್ನ ಮದುವೆ ಮಾಡುತ್ತೇನೆ. ನೋಡು ಶಂಕರ, ಒಂದು ಮುತ್ತಿನಂತ ಮಾತು ಹೇಳುತ್ತೇನೆ. ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರೋ ತಿಪ್ಪಿನ ಲೇಸು ಶಂಕರ, ತಿಪ್ಪಿನ ಲೇಸು. ನೋಡು ಶಂಕರ, ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆ ಆದರೆ ಮುಂದೊಂದು ದಿನ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದಳು. ಎಚ್ಚರ ಶಂಕರ, ಎಚ್ಚರ.
ನೋಡು ಶಂಕರ, ಆ ಜಯರಾಜ ತುಂಬಾ ಕೆಟ್ಟವರು. ಕಂಡವರ ಮಕ್ಕಳನ್ನು ಬಾವಿಗೆ ದೂಡಿ ನೆಲೆ ನೋಡುವ ಜನವರು. ಬೇಡಪ್ಪ ಅವರ ಸವಾಸ, ಮೊದಲೇ ಕ್ರೂರ ಜನರವರು. ನೋಡು ಶಂಕರ, ಶ್ರೀಮಂತರ ಜೊತೆ ಸಂಬಂಧ ಬೆಳೆಸಿದರೆ ಕಾರಿನಲ್ಲಿಯೇ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟಂತಾಗುತ್ತದೆ ಈ ನಿನ್ನ ಬಾಳು.
ಅಣ್ಣ, ಏನು ಮಾತನಾಡ್ತೀರ ಎಂಬುದು ಗೊತ್ತಾ ನಿನಗೆ? ನಾನು ಏನು ಸಾಲಿ ಕಲಿಯಲಾರದ ಹಳ್ಳಿ ಗಮನನೆಂದು ತಿಳಿದಿರುವೆಯಾ? ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮಾತ್ರ ಮರೆಯಬೇಡ. ಯಾಕಣ್ಣ ಇನ್ನು ಅವಿವಿದ್ಯಾವಂತರ ಮಾತನಾಡ್ತೀಯ?
ಶಂಕರ್ ಮಾವ, ಯಾರ ಎದುರಿಗೆ ನಿಂತು ಮಾತನಾಡ್ತಾ ಇದ್ದೀಯ ಅನ್ನೋದು ಗೊತ್ತಾ ನಿನಗೆ?
ನೋಡಮ್ಮ, ಅದೇನು ನನಗೆ ಗೊತ್ತಿಲ್ಲ. ನೋಡೋಣ, ನಾನು ಅವಳನ್ನೇ ಪ್ರೀತಿಸುವುದು, ಅವಳನ್ನೇ ಮದುವೆ ಆಗೋದು ಅಷ್ಟೇ.
ನೋಡುದೀಯ ಅರ್ಜುನ ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು? ಪ್ರೀತಿಯ ಹುಚ್ಚನ್ನು ನೆತ್ತಿಗೇರಿಸಿಕೊಂಡು ಹಿರಿಯರು ಎಂಬುದನ್ನು ಮರೆತು ಮಂಗನಂತೆ ಮಾತನಾಡ್ತಾ ಇದ್ದಾನೆ ಈ ನಿನ್ನ ನೆಚ್ಚಿನ ತಮ್ಮ. ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅನ್ನುವ ರೀತಿ ಎಲ್ಲಿಗೆ ಹೋಗಿ ನಿಂತಿತು ಆ ದೇವರೇ ಬಲ್ಲ. ಆ ಅರ್ಜುನ, ಈ ಭಾರವನ್ನು ನಿನ್ನ ಮೇಲೆ ಹಾಕಿದ್ದೇನಪ್ಪ, ನೀನೇ ಬಗೆಹರಿಸು.
ಅಣ್ಣ, ಆನೆ ಒತ್ತವನಿಗಾದರ ಬಾಲ ಓರುವುದು ಕಷ್ಟವೇನಣ್ಣ? ಅಣ್ಣ, ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡಿದ್ದೆನೋ ಅವರ ಮುಂದೆ ತಲೆ ತಗ್ಗಿಸುವಂತಾಯಿತಣ್ಣ ನಿನ್ನ ತಮ್ಮನ ಬಾಳು.
ಎಷ್ಟೋ ಬಡವರನ್ನ ಬಲಿ ತೆಗೆದುಕೊಂಡು ಹತ್ತೂರಿಗೆ ಅಮ್ಮಿರನಾಗಿ ಮೆರೆಯುತ್ತಿರುವ ಸೊಕ್ಕಿನ ಶ್ರೀಮಂತನಿಗೆ ಮಿಕ್ಕಿದವರಿಯಾಗಿ ಸ್ವಚ್ಛಂದವಾಗಿ ಹಣದ ಅಹಂಕಾರದಲ್ಲಿ ಹಾರಾಡುತ್ತಿರುವ ಅವನ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸಿ ಅವನಿಂದ ಅನ್ಯಾಯ ಒಳಕ್ಕಾದ ಈ ಜನರಿಂದ ಅವನಿಗೆ ಚೀತು ಅನಿಸಿಕೊಳ್ಳಬೇಕಾಗಿದ್ದ ಈ ನಿನ್ನ ತಮ್ಮ ಅರ್ಜುನ ಅಣ್ಣ, ಹಿಂದೂ ನನ್ನ ಸಹೋದರ ಕೈ ಕಟ್ಟಿ ಹಾಕಿಬಿಟ್ಟ ನನ್ನ, ಕೈ ಕಟ್ಟಿ ಹಾಕಿಬಿಟ್ಟ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ಈಗ ನಾವು ಏನು ಹೇಳಿದರು ಕೇಳುವ ಸ್ಥಿತಿಗಿಲ್ಲ ಅವನು. ಈಗ ನಾವು ಏನು ಹೇಳಿದರೂ ಕೇಳುವ ಸ್ಥಿತಿಗಿಲ್ಲವನು. ಪ್ರೀತಿಯ ಹುಚ್ಚನ್ನು ನೆತ್ತಿಗೇರಿಸಿಕೊಂಡು
ನೋಡು ಅರ್ಜುನ,
ನೋಡು ಅರ್ಜುನ, ತುತ್ತು ಕೊಡುವಳು ಬಂದಾಗ ತುತ್ತು ಕೊಡುವಳು ಮರ್ತ ಮುತ್ತು ಕೊಡುವಳು ಬಂದಾಗ ತುತ್ತು ಕೊಟ್ಟು ಬೆಳೆಸಿದವರ ಲೆಕ್ಕಕ್ಕಿಲ್ಲ ಅಂದಾಗ ಹೇಗೆ ನಿನ್ನ ಮಾತು ಕೇಳುತ್ತಾನೆ? ಮೀಸಿ ಬಂದ ಮೇಲೆ ಮೂಗು ಯಾರಿಗೆ ತಾನೇ ನೆನಪಿರುತ್ತೆ? ಹಾಗೆ ಹೆಣ್ಣಿನ ತೋಳ ತಕ್ಕಿಯಲ್ಲಿ ಬಿದ್ದವನಿಗೆ ಬುದ್ಧಿ ಹೇಳುವುದು, ಬೋರ್ಗಲ್ಲ ಮೇಲೆ ನೀರು ಸುರಿಯುವುದು, ಇವು ಎರಡು ಒಂದೇನಪ್ಪ. ಅದಕ್ಕೇನಪ್ಪ ಹಿರಿಯ ಅಣ್ಣಂದರಿಗೆ ಹೊರೆ ತಪ್ಪಿದ್ದಲ್ಲ ಅಂತ ಈ kaliyugadalli.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗುವನಲ್ಲ ಈ ಶಂಕರ್.
ಮುಸುಳೆಯ ಕಣ್ಣೀರು ನೋಡಿದೆಯ ಅರ್ಜುನ, ಹೇಗೆ ಮಾತನಾಡಿ ಹೋದ ಈ ನಿನ್ನ ನೆಚ್ಚಿನ ತಮ್ಮ? ಏನಾಯಿದಪ್ಪ, ಅವನಿಷ್ಟದಂತೆ ಆಗಲಿ. ನನ್ನದು ಸ್ವಲ್ಪ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ.
ಛೇ, ನಾವು ಎಂತ ಒಡ ಹುಟ್ಟಿದ ಸೋದರರು, ಒಂದೇ ಕರಳು ಬಳ್ಳಿಯಿಂದ ಬಂದರೂ ಕೂಡ ಅಣ್ಣನ ಮಾತಿಗೆ ಮರ್ಯಾದೆ ಕೊಡದೆ ಹೋದನಲ್ಲ ನನ್ನ ತಮ್ಮ ಶಂಕರ.
ಅದಕ್ಕೆ ಚಿಂತಿಸ್ತಾ ಇದ್ರೆ ಮಾವ, ಈಗಾಗ್ಲೇ ಶಂಕರ್ ಮಾವ ಪ್ರೀತಿಯ ಬಲೆಗೆ ಬಿದ್ದಾಗಿದೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದ್ರೆ ಫಲವಿಲ್ಲ. ಅವನಿಷ್ಟದಂತೆ ಮದುವೆ ಮಾಡಿದ್ರಾಯ್ತು ಬಿಡಿ.
ಗಂಗಾ, ನಿನಗಿದ್ದಷ್ಟು ಬುದ್ಧಿ ನನ್ನ ತಮ್ಮನಿಗಿಲ್ಲವಲ್ಲ ಗಂಗಾ, ನನ್ನ ತಮ್ಮನಿಗಿಲ್ಲ. ಹಾ ಗಂಗಾ, ಮದುವೆ ವಿಚಾರದಲ್ಲಿ ನನ್ನಣ್ಣನ ಮಾತಿಗೆ ನಿನ್ನ ಒಪ್ಪಿಗೆ?
ಒಪ್ಪಿಗೆಯನ್ನ ಅಪ್ಪಿ ಈ ಕತ್ತನ್ನ ನಿಮಗೊಪ್ಪಿಸಿ ಈ ಗಂಗಾ ನಿಮ್ಮ ಸತಿ ಆಗಬೇಕಂದರುವಳು. ಆಶೀರ್ವಾದ ಮಾಡಿ.
ಎದ್ದೇಳು ಗಂಗಾ, ಎದ್ದೇಳು. ಹಾ ತೋರುವ ಈ ಮನಸ್ಸಿಗೆ ಮನದರಿಸೆಯಾಗಿ ಮನ ತಣಿಸುವ ಗಂಗಾ.
ಹಾಗಾದ್ರೆ ಈ ಸಂತೋಷ ಸಮಯದಲ್ಲಿ ನನ್ನ ಜೊತೆ ಹಾಡಿನಲ್ಲಿ ಬಾರದೆ.
ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಪ್ರೇಮ ದೇವತೆ ಮಧುರ ಗೀತೆ, ಪ್ರೇಮ ದೇವತೆ ಮಧುರ ಗೀತೆ, ಹಾಡೋಣ ಹಂಸಗೀತೆ. ಹಾಡೋಣ ಹಂಸಗೀತೆ. ರೋಹಿಣಿಯು ನಾನಾಗುವೆ. ರೋಹಿಣಿಯು ನಾನಾಗುವೆ.
ಮೇಘದಲ್ಲಿ ರಂಗವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ, ಮೇಘದಲ್ಲಿ ರಂಗವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ನೀ ನನ್ನ ಶ್ಯಾಮಲೆ. ನೀ ನನ್ನ ಕೋಮಲೆ. ರೋಹಿಣಿಯು ನಾನಾಗುವೆ, ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ಬಂಧನ ನೂತನ ಎಂದು. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ಬಂಧನ ನೂತನ ಎಂದು. ನನ್ನ ನೋಡದ ಜೀವ, ನನ್ನ ನೋಡದ ಜೀವ ನಿಲ್ಲದು ಎಂದೆಂದು, ನಿಲ್ಲದು ಎಂದೆಂದು. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ.
ಸಿರಿಭೂಮಿ ನೀನಾದರೆ ಆ ರವಿಯು ನಾನಾಗುವೆ. ಹೇ ಹೇ ಆಹಾ
ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. Spoorthi college of nursing.